ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಹಾಗೇನೆ ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಇಲ್ಲಿ ಒಂದ್ ರೀತಿಯಾದಂತ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಿಂದಲೇ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಆಗ್ಬೇಕು. ಪರಿಷ್ಕರಣೆ ಅಂತಂದ್ರೆ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋದನ್ನ ಒಂದು ಹೊಸದಾಗಿ ಒಂದು ಮಾನದಂಡವನ್ನ ರೂಪಿಸಬೇಕು. ನಿಜವಾದ ಫಲಾನುಭವಿಗಳನ್ನ ಗುರುತಿಸಿ ಅವರಿಗೆ ಮಾತ್ರ ಈ ಒಂದು ಯೋಜನೆಗಳ ಲಾಭ ಸಿಗಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರು ಕರ್ನಾಟಕದ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಸಿಎಂ siddarmaiah ಅವರಿಗೆ ಈ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಬಗ್ಗೆ ಮನವರಿಕೆ ಮಾಡಿ ಅಂತ ಇಲ್ಲಿ ಅವರ ಹತ್ರ ಒಂದು ಮನವಿಯನ್ನ ಮಾಡಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದ ಶಾಸಕರೇ ಯಾಕೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ? ಅವರ ಒಂದು ಇಂಟೆನ್ಷನ್ ಏನು, ಅವರ ಒಂದು ವಾದ ಏನು? ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಯ ಮೇಲೇನೆ ಕಣ್ಣಿಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ಸಚಿವರ ವಾದ ಏನು, ಯಾಕೆ ಪರಿಷ್ಕರಣೆಯನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ಇವಾಗ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷದ ಶಾಸಕರೇ ಯಾಕೆ ಈ ಗ್ಯಾರಂಟಿ ಯೋಜನೆಗಳ ಒಂದು ಪರಿಷ್ಕರಣೆ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ನೋಡಿದ್ರೆ ಅದಕ್ಕೆ ಹಲವಾರು ಕಾರಣಗಳನ್ನ ಅವರು ಕೊಟ್ಟಿದ್ದಾರೆ. ಸೊ ಅದರಲ್ಲಿ gruha lakshmi ಯೋಜನೆ ಮೇಲೇನೆ ಒಂದು ಕಣ್ಣಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದನ್ನು ಕೂಡ ನಿಮ್ಗೆ ಮುಂದೆ ಹೇಳ್ತೀನಿ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಯಾಕೆ ಪರಿಷ್ಕರಣೆಯನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಗ್ಯಾರಂಟಿ ಯೋಜನೆಗಳಿಗೆ ಅಂದ್ರೆ ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳಿಗೆ ವರ್ಷಕ್ಕೆ 59,000 ಕೋಟಿ ಬೇಕಾಗುತ್ತೆ. ಸೊ ಇದರಿಂದ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಿನ್ನಡೆ ಆಗ್ತಾ ಇದೆ. ಬರೀ ಗ್ಯಾರಂಟಿ ಯೋಜನೆಗಳಿಗೆ ನಾವು ಖರ್ಚು ಮಾಡಿದ್ರೆ ಹೇಗೆ, ಅಭಿವೃದ್ಧಿ ಹಿನ್ನಡೆ ಆದ್ರೆ ಹೇಗೆ? ಶಾಸಕರು ತಮ್ಮ ಕ್ಷೇತ್ರಗಳಲ್ಲಿ ಏನು ಉತ್ತರವನ್ನ ಕೊಡ್ತಾರೆ? ಗ್ಯಾರಂಟಿ ಯೋಜನೆಗಳಿಗೇನೆ ನಾವು ಹಣವನ್ನ ವೆಚ್ಚ ಮಾಡಿದ್ರೆ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಹೇಗೆ ಹಣವನ್ನ ಹೊಂದಾಣಿಕೆ ಮಾಡುವಂತದ್ದು ಇವರ ಮೊದಲನೇ ವಾದ. ಇನ್ನು ಎರಡನೇದಾಗಿ, ಗ್ಯಾರಂಟಿಗಳ ಲಾಭ ಬಡವರಿಗೆ ಮಾತ್ರ ಸಿಗ್ಬೇಕು, ಶ್ರೀಮಂತರು ಇದರ ಲಾಭವನ್ನು ಪಡೆದು ಇದರ ಬಗ್ಗೆನೇ ಲೇವಡಿ ಮಾಡ್ತಿದ್ದಾರೆ ಅಂತೆ. ಅಂದ್ರೆ ಈ ಗ್ಯಾರಂಟಿ ಯೋಜನೆಗಳು ಏನಿದೆ, ಅದರಲ್ಲೂ ಗೃಹಲಕ್ಷ್ಮಿ, ಈ ಅನ್ನಭಾಗ್ಯ ಮತ್ತೆ ಈ ಒಂದು ಉಚಿತ ವಿದ್ಯುತ್ ಏನಿದೆ, ಮತ್ತೆ ಯುವ ನಿಧಿ ಯೋಜನೆ ಏನಿದೆ, ಇದು ಬಡವರಿಗೆ ಮಾತ್ರ ಸಿಗ್ಬೇಕು. ಇದನ್ನ ಶ್ರೀಮಂತರು ಕೂಡ ಪಡ್ಕೊಂಡು, ಸೊ ಇದರ ಲಾಭವನ್ನು ಪಡ್ಕೊಂಡು, ಎಕ್ಸಾಂಪಲ್ gruha lakshmi ಯೋಜನೆ ಹಣವನ್ನ ಶ್ರೀಮಂತರು ಕೂಡ ಪಡ್ಕೊಂಡು ಇದರ ಬಗ್ಗೆನೇ ಲೇವಡಿ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆನೇ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಅಂತ ಇಲ್ಲಿ ಸಚಿವರು ಹೇಳ್ತಾ ಇರುವಂತದ್ದು. ಸೊ ಹಾಗಾಗಿ ಇದರ ಒಂದು ಪರಿಷ್ಕರಣೆಯನ್ನ ಮಾಡ್ಬೇಕು. ಸೊ ಇನ್ನು ನೆಕ್ಸ್ಟ್, ಇನ್ನು ಮೂರನೇದಾಗಿ ನಾವು ನಿಜವಾದ ಫಲಾನುಭವಿಗಳನ್ನು ಗುರುತಿಸಿ, ಅಂದ್ರೆ ಬಡವರಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭ ಸಿಗುವಂತೆ ಮಾಡಿ ಪರಿಷ್ಕರಣೆಯನ್ನ ನಾವು ಮಾಡಿದ್ರೆ ನಮ್ಗೆ 20,000 ಕೋಟಿ ಉಳಿಸಬಹುದು.
ಒಂದು ವರ್ಷಕ್ಕೆ 20,000 ಕೋಟಿಯನ್ನ ನಾವು ಉಳಿಸಬಹುದು. ಈ ಒಂದು ಹಣವನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಮತ್ತೆ ಹೊಸ ಹೊಸ ಯೋಜನೆಗಳಿಗೆ, ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರಬಹುದು. ಸೊ ಇಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಮತ್ತೆ ಹೊಸ ಯೋಜನೆಗಳಿಗೆ ಈ ಒಂದು ಹಣವನ್ನ ವೆಚ್ಚ ಮಾಡಬಹುದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಾಲ್ಕನೇದಾಗಿ, ಲೋಕಸಭಾ ಚುನಾವಣೆಯಲ್ಲಿ 9 ಕ್ಷೇತ್ರ ಮಾತ್ರ ನಾವು ಗೆದ್ದಿದ್ದೀವಿ. ಅಂದ್ರೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ 9 ಕ್ಷೇತ್ರಗಳನ್ನ ಮಾತ್ರ ಗೆದ್ದಿರುವಂತದ್ದು. ಸೊ ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿಯುತ್ತೆ ಅಂತ ನಾವು ನಂಬಿದ್ವಿ. ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪಿದೆ. ಸೊ ಜನ ನಮ್ಮ ಒಂದು ಪಕ್ಷವನ್ನ ಕೈ ಬಿಡೋದಿಲ್ಲ ಅಂತ ನಾವು ನಂಬಿದ್ವಿ. ಆದ್ರೆ 9 ಕ್ಷೇತ್ರವನ್ನ ಮಾತ್ರ ನಾವು ಗೆದ್ದಿದ್ದೀವಿ. ಗ್ಯಾರಂಟಿ ಯೋಜನೆಗಳು ಲೋಕಸಭಾ ಚುನಾವಣೆಯಲ್ಲಿ ಕೈ ಹಿಡಿಲಿಲ್ಲ. ಸೊ ಹಾಗಾಗಿ ಇವುಗಳ ಒಂದು ಪರಿಷ್ಕರಣೆಯನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಐದನೇದಾಗಿ, ಬಡವರಿಗೆ ಮಾತ್ರ ಇದರ ಲಾಭ ಸಿಗಬೇಕು. ಇದಕ್ಕೆ ಹೊಸದಾಗಿ ಒಂದು ಮಾನದಂಡವನ್ನ ರೂಪಿಸ್ಬೇಕು. ನಾನು ಅವಾಗಲೇ ಹೇಳ್ದಂಗೆ ಯಾರಿಗೆ ಕೊಡ್ಬೇಕು ಯಾರಿಗೆ ಕೊಡಬಾರ್ದು ಅನ್ನೋದನ್ನ ಒಂದು ಹೊಸ ಒಂದು ಮಾನದಂಡವನ್ನ, ಒಂದು ಮಾರ್ಗಸೂಚಿಯನ್ನ ರೂಪಿಸ್ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಆರನೇದಾಗಿ, ಮೇನ್ ಆಗಿ gruha lakshmi yojane ಮೇಲೇನೆ ಕಣ್ಣಿಟ್ಟಿದ್ದಾರೆ ಇವರು. ಇಲ್ಲಿ gruha lakshmi yojane ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, gruha lakshmi yojane ಅಡಿಯಲ್ಲಿ ಮಹಿಳೆಯರಿಗೆ ಏನು 2000 ರೂಪಾಯಿನ ನಾವು ಕೊಡ್ತಾ ಇದ್ದೀವಿ gruha lakshmi yojane ಅಡಿಯಲ್ಲಿ. ಸೊ ಈ ಒಂದು ಯೋಜನೆಗೆ ವೈಜ್ಞಾನಿಕವಾಗಿ ಮಾನದಂಡವನ್ನ ರೂಪಿಸೇ ಇಲ್ಲ. ಅಂದ್ರೆ ಸೊ ಇದನ್ನ ಈ ಒಂದು ಹಣವನ್ನ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನುವಂಥದ್ನ ನಾವು ವೈಜ್ಞಾನಿಕವಾಗಿ ಮಾನದಂಡವನ್ನ ನಾವು ರೂಪಿಸೇ ಇಲ್ಲ. ಎಲ್ಲರಿಗೂ ಕೂಡ ಅಂದ್ರೆ APL BPL card ಇರುವಂತವ್ರಿಗೆ, ರೇಷನ್ ಕಾರ್ಡ್ ಇರುವಂತವ್ರಿಗೆ ಎಲ್ಲರಿಗೂ ಕೂಡ ಈ ಒಂದು ಹಣವನ್ನ ಕೊಡ್ತಾ ಇದ್ದೀವಿ. ಆದ್ರೆ ಯಾರು ತೆರಿಗೆಯನ್ನ ಪಾವತಿ ಮಾಡ್ತಾರೆ, ಟ್ಯಾಕ್ಸ್ ಅನ್ನ ಪೇ ಮಾಡ್ತಾರೆ, ಅಂತವರಿಗೆ ಮಾತ್ರ ನಾವು ಹಣವನ್ನ ಕೊಡ್ತಿಲ್ಲ, ಅಂದ್ರೆ ಅಂತವರಿಗೆ ಹಣ ಸಿಗ್ತಿಲ್ಲ. ಆದ್ರೆ ಈ ಒಂದು ಯೋಜನೆ ಬಗ್ಗೆನೂ ಕೂಡ ಪರಿಷ್ಕರಣೆ ಆಗ್ಬೇಕು. ಈ ಒಂದು ಹಣ ಬಡವರಿಗೆ ಮಾತ್ರ ಸಿಗಬೇಕು. ಈ ಯೋಜನೆಗೆ ಅಂದ್ರೆ gruha lakshmi ಯೋಜನೆಗೆ ಪ್ರಮುಖವಾಗಿ ಒಂದು ಹೊಸ ಮಾನದಂಡವನ್ನ ರೂಪಿಸಬೇಕು ಅಂತ ಇಲ್ಲಿ
ಕಾಂಗ್ರೆಸ್ ಶಾಸಕರ ವಾದ.
ಇದಿಷ್ಟು ಕಾಂಗ್ರೆಸ್ ಪಕ್ಷದ ಶಾಸಕರು ಹೇಳ್ತಾ ಇರುವಂತದ್ದು. gruha lakshmi ಯೋಜನೆಯಲ್ಲಿ ಏನಾದ್ರೂ ಪರಿಷ್ಕರಣೆಯನ್ನ ಮಾಡಿ ಒಂದ್ ವೇಳೆ ಏನಾದ್ರು ಬಡವರಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭ ಸಿಗಬೇಕು ಅಂತ ಏನಾದ್ರು ಅವರು ಡಿಸೈಡ್ ಮಾಡಿದ್ರು, ಒಂದು ತೀರ್ಮಾನವನ್ನ ಮಾಡಿದ್ರು ಅಂತಂದ್ರೆ, ಆಗ BPL card ಇದ್ದಂತವ್ರಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭ ಸಿಗುತ್ತೆ. APL card ಇದ್ದಂತವ್ರಿಗೆ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಬಟ್ ಗೊತ್ತಿಲ್ಲ ಹೇಗೆ ಒಂದು ಈ ತರ ಒಂದು ತೀರ್ಮಾನವನ್ನ ಮಾಡ್ತಾರೆ ಅಂತ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಹೇಳ್ತಿರುವಂತ ಪ್ರಕಾರ ಏನಾದ್ರು ಬದಲಾವಣೆಯನ್ನ ಮಾಡಿದ್ರೆ, ಪರಿಷ್ಕರಣೆಯನ್ನ ಮಾಡಿದ್ರೆ, ಸೊ ಇಲ್ಲಿ ಬಡವರಿಗೆ ಮಾತ್ರ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಬಡವರಿಗೆ ಮಾತ್ರ ಕೊಡ್ಬೇಕು ಅಂತ ಏನಾದ್ರು CM Siddaramaiah ಅವರು ಏನಾದ್ರು ತೀರ್ಮಾನವನ್ನ ಮಾಡಿದ್ರು ಅಂತಂದ್ರೆ, ಆಗ BPL card ಇರೋರಿಗೆ ಮಾತ್ರ ಈ ಒಂದು gruha lakshmi yojane 2000 ರೂಪಾಯಿ ಹಣ ಸಿಗುತ್ತೆ. ಯಾಕೆ ಅಂದ್ರೆ BPL ಅಂತಂದ್ರೆ ಬಿಲೋ ಪಾವರ್ಟಿ ಲೈನ್, ಅಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರುವಂತವ್ರು. APL card ಅಂತಂದ್ರೆ ಅಬೋವ್ ಪಾವರ್ಟಿ ಲೈನ್, ಅಂದ್ರೆ ಬಡತನ ರೇಖೆಗಿಂತ ಮೇಲೆ ಇರುವಂತವ್ರು. ಸೊ ಹಾಗಾಗಿ APL ಕಾರ್ಡ್ದಾರರಿಗೆ ಈ ಒಂದು gruha lakshmi yojane ಹಣ ಸಿಗೋದು ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಇಲ್ಲಿ ಇನ್ನೊಂದು ಖುಷಿ ವಿಚಾರ ಏನು ಅಂತಂದ್ರೆ, ಇಲ್ಲಿ ಶಕ್ತಿ ಯೋಜನೆಗೆ ಅಂದ್ರೆ ಮಹಿಳೆಯರು ಏನು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾರಲ್ಲ, ಇದಕ್ಕೇನು ಜಾಸ್ತಿ ಏನು ಎಫೆಕ್ಟ್ ಆಗೋದಿಲ್ಲ.
ಮತ್ತೆ ಇನ್ನೊಂದು ಯೋಜನೆ ಇದೆ, ಗೃಹ ಜ್ಯೋತಿ ಯೋಜನೆ. ಇದಕ್ಕೂ ಕೂಡ ಏನು ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ. ಇಲ್ಲಿ ಹೆಚ್ಚಿನ ಎಫೆಕ್ಟ್ ಆಗುವಂತದ್ದು ಯಾವ ಯೋಜನೆ ಅಂತ ನೋಡೋದಾದ್ರೆ ಮೊದಲನೇದಾಗಿ ಮೇನ್ ಆಗಿ gruha lakshmi yojane. ನಾನು ಅವಾಗಲೇ ಹೇಳ್ದಂಗೆ ಇದ್ರ ಮೇಲೆ ಒಂದು ಕಣ್ಣಿಟ್ಬಿಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಅನ್ನಭಾಗ್ಯ ಯೋಜನೆ. ಈಗ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಕೆಲವರದ್ದು ಕ್ಯಾನ್ಸಲ್ ಅಂದ್ರೆ ರದ್ದು ಮಾಡಿದ್ರೆ, ಇನ್ನು ಕೆಲವರದ್ದು ಏನ್ ಮಾಡ್ತಿದ್ದಾರೆ ಅಂತಂದ್ರೆ BPL ಕಾರ್ಡಿನ APL ಕಾರ್ಡ್ಗೆ ಶಿಫ್ಟ್ ಮಾಡ್ತಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ಕಲಬುರಗಿಯಲ್ಲಿ 15,000 ಅಂದ್ರೆ ಕಲಬುರಗಿ ಜಿಲ್ಲೆ ಒಂದರಲ್ಲೇನೆ 15,000ಕ್ಕಿಂತ ಹೆಚ್ಚಿನ BPL card ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅಂದ್ರೆ ಅನರ್ಹರ BPL card ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಆಹಾರ ಇಲಾಖೆ BPL card ಯಾರ ಹತ್ರ ಇದೆ ಅವ್ರನ್ನ ಇವಾಗ ಪರಿಷ್ಕರಣೆ, ಅಲ್ಲೂ ಕೂಡ ಪರಿಷ್ಕರಣೆ ನಡೀತಾ ಇದೆ. ಅಂದ್ರೆ ವೆರಿಫೈ ಮಾಡ್ತಾ ಇದ್ದಾರೆ, ಇವ್ರು ನಿಜವಾಗ್ಲೂ ಬಡವರ, BPL card ಹೊಂದಿರೋದಕ್ಕೆ ಇವರು ಯೋಗ್ಯರಿದಾರ ಇಲ್ವಾ ಅಂತ ಇಲ್ಲಿ ಒಂದು ವೆರಿಫೈ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಸಾರಿಗೆ ಇಲಾಖೆಯಿಂದ ಸಾರಿಗೆ ಇಲಾಖೆಯ ಸಹಾಯವನ್ನು ತಗೊಂಡು, ಕಂದಾಯ ಇಲಾಖೆಯ ಸಹಾಯವನ್ನ ತಗೊಂಡು, ಅಂದ್ರೆ ಸಾರಿಗೆ ಇಲಾಖೆ ಅಂತಂದ್ರೆ ಇವ್ರ ಹತ್ರ ಎಷ್ಟು ಬೈಕ್ ಇದೆ, ಎಷ್ಟು ಕಾರ್ ಏನಾದ್ರೂ ಇದೆಯಾ, ಎಷ್ಟು ಕಾರ್ ಇದೆ, ಸೊ ಅದನ್ನ ಚೆಕ್ ಮಾಡ್ತಾರೆ. ಮತ್ತೆ ಕಂದಾಯ ಇಲಾಖೆಯಿಂದ ಇವ್ರ ಹತ್ರ ಎಷ್ಟು ಜಮೀನ್ ಇದೆ, ಎಷ್ಟು ಒಂದು ಆಸ್ತಿ ಇದೆ, ಅಂದ್ರೆ ಜಮೀನು ಎಷ್ಟಿದೆ, ಜಾಗ ಎಷ್ಟಿದೆ, ಸೊ ಇದನ್ನ ಕಲೆಕ್ಟ್ ಮಾಡಿ, ಸೊ ಇನ್ನು ಬೇರೆ ಬೇರೆ ಮೂಲಗಳಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ BPL card ಇರೋದಕ್ಕೆ, ಅಂದ್ರೆ BPL card ಹೊಂದಿರೋದಕ್ಕೆ ಇವರು ಯೋಗ್ಯನ ಇಲ್ವಾ ಅಂತ ಹೇಳ್ಬಿಟ್ಟು ಪರಿಷ್ಕರಣೆಯನ್ನ ಮಾಡಿ ಯಾರು BPL card ಅನ್ನ ಹೊಂದಿರೋದಕ್ಕೆ ಯೋಗ್ಯರು ಇರೋದಿಲ್ಲ, ಅಂದ್ರೆ ಅರ್ಹರು ಇರೋದಿಲ್ಲ ಅಂತವರ ಒಂದು BPL card ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ರದ್ದು ಮಾಡ್ತಾ ಇದ್ದಾರೆ ಆಹಾರ ಇಲಾಖೆ ಕಡೆಯಿಂದ. ಆಗಸ್ಟ್ ತಿಂಗಳಲ್ಲೂ ಕೂಡ ಸುಮಾರು ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನೀವು ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲಿ ಬೇಕಾದ್ರೆ ನೀವು ಅದನ್ನ ನಿಮ್ಮ ಜಿಲ್ಲೆ ಮತ್ತೆ ನಿಮ್ಮ ತಾಲೂಕನ್ನ ಎಂಟರ್ ಮಾಡಿ ನೀವು ನೋಡಬಹುದು. ನಾನು ಅದ್ರ ಬಗ್ಗೆ ಸಪರೇಟ್ ಆಗಿ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ ನಿಮ್ಗೆ, ನೀವು ನೋಡಿರ್ತೀರಾ ಅಂತ ಅನ್ಕೊಂಡಿದೀನಿ.
ಈ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆಯನ್ನ ಮಾಡ್ಬೇಕು ಅಂತ ಹೇಳಿ ಏನು ಕಾಂಗ್ರೆಸ್ ಪಕ್ಷದ ಶಾಸಕರು ಒತ್ತಾಯವನ್ನ ಮಾಡ್ತಾ ಇದಾರಲ್ಲ, ಇದೇನು ಹೊಸದೇನಲ್ಲ. ಇಲ್ಲಿ ಪರಿಷ್ಕರಣೆಯನ್ನ ಮಾತ್ರ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಆದ್ರೆ ರದ್ದು ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ. ಇಲ್ಲಿ ಯಾವುದೇ ಯೋಜನೆಯನ್ನ ರದ್ದು ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಸಿಎಂ siddarmaiah ಅವರು ಇಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಯಾವುದೇ ಯೋಜನೆಯನ್ನ ನಾವು ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಹೇಳಿ. ಇದು ಕಾಂಗ್ರೆಸ್ ಪಕ್ಷದ ಶಾಸಕರಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಈ ಒಂದು ಯೋಜನೆಗಳನ್ನ ರದ್ದು ಮಾಡೋದಕ್ಕೆ ಸಿಎಂ siddarmaiah ಅವರು ಒಪ್ಪೋದಿಲ್ಲ ಅಂತ. ಆದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಹೇಳ್ತಾ ಇರುವಂತದ್ದು ಪರಿಷ್ಕರಣೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಬಾರಿ ಪರಿಷ್ಕರಣೆಯನ್ನ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕಳೆದ ಕೆಲವು ದಿನಗಳ ಹಿಂದೆ ಕೆಲವು ಕಾಂಗ್ರೆಸ್ ಪಕ್ಷದ ಶಾಸಕರು ಈ ಗ್ಯಾರಂಟಿ ಯೋಜನೆಗಳನ್ನೇ ರದ್ದು ಮಾಡಿ ಅಂತ ಹೇಳಿದ್ರು. ಸೊ ಓಕೆನಾ, ಅವಾಗ ಒಂದು ಖಡಕ್ ಆಗಿ ಸಿಎಂ siddarmaiah ಅವರು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಸೊ ಯಾರು ಕೂಡ ಈ ರೀತಿಯಾಗಿ ಮಾತಾಡಬಾರ್ದು, ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಗಳು ರದ್ದಾಗೋದಿಲ್ಲ ಅಂತ ಒಂದು ಖಡಕ್ ಸೂಚನೆಯನ್ನ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಆದ್ರೆ ಇವಾಗ ಕಾಂಗ್ರೆಸ್ ಪಕ್ಷದ ಶಾಸಕರು ರದ್ದು ಮಾಡಿ ಅಂತ ಹೇಳ್ತಿಲ್ಲ, ಪರಿಷ್ಕರಣೆಯನ್ನ ಮಾಡಿ ನಿಜವಾದ ಫಲಾನುಭವಿ ಯಾರೆಂದು ಗುರುತಿಸಿ ಬಡವರಿಗೆ ಮಾತ್ರ ಈ ಒಂದು ಯೋಜನೆಗಳ ಲಾಭ ಸಿಗ್ಬೇಕು, ಸೊ ಆತರ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ನೋಡ್ಬೇಕು ಸಿಎಂ siddarmaiah ಅವರು ಏನೊಂದು ತೀರ್ಮಾನವನ್ನ ತಗೊಳ್ತಾರೆ, ಇದರ ತೀರ್ಮಾನ ಏನಾಗುತ್ತೆ, ಒಂದು ಮಾರ್ಗಸೂಚಿ, ಹೊಸ ಒಂದು ಮಾರ್ಗಸೂಚಿ ಏನಾದ್ರು ಬಿಡ್ತಾರಾ, ಒಂದು ಮಾನದಂಡ ಏನಾದ್ರು ಬಿಡ್ತಾರಾ, ಹೊಸದಾಗಿ ಅರ್ಹತೆಗಳನ್ನು ಏನಾದ್ರು ರೂಪಿಸ್ತಾರಾ,
ಏನು ತೀರ್ಮಾನವನ್ನ ತಗೊಳ್ತಾರೆ ಅನ್ನುವಂಥದ್ದನ್ನ ವೆಯ್ಟ್ ಮಾಡಿ ನೋಡ್ಬೇಕು. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಸಿಕ್ಕಿದ್ರು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.